ನೀವು ಜಾಗತಿಕ ಮಟ್ಟದಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಮಾನ ಸಂಸ್ಥೆಗಳಲ್ಲಿ ತಾಂತ್ರಿಕ ಹೀರೋ ಆಗಿ ಕೆಲಸ ಮಾಡುವ ಕನಸು ಕಂಡವರಲ್ಲಿ ಒಬ್ಬರಾದರೆ, ನಿಮ್ಮ ಗುರಿಯ ಮೊದಲ ಮತ್ತು ಕಡೆಯ ಹೆಜ್ಜೆಯಾಗಿ ಶಾ-ಶಿಬ್ ಗ್ರೂಪ್ನಲ್ಲಿ ಬ್ಯಾಚುಲರ್ ಡಿಗ್ರಿಯೊಂದಿಗೆ ವಿಮಾನದಲ್ಲಿ ಸಂಬಳ ಪಡೆಯುವ ಇಂಜಿನಿಯರಿಂಗ್ ಎಎಂಇ ಓದಲು ಈಗಲೇ ತೀರ್ಮಾನಿಸಿ. ವಿಮಾನದಲ್ಲಿ ಸಂಬಳ ಪಡೆಯುವ ಇಂಜಿನಿಯರ್ಗಳು ವಾಸ್ತವಿಕವಾಗಿ ವಿಮಾನಯಾನದ ಕ್ಷೇತ್ರದಲ್ಲಿ ಶ್ರದ್ಧೆಯ ಹೀರೋಗಳಾಗಿದ್ದಾರೆ. ದೇಶೀಯವೂ ಅಥವಾ ಜಾಗತಿಕವೂ ಯಾವುದೇ ವಿಮಾನಯಾನ ಸಂಸ್ಥೆ ತನ್ನ ವಿಮಾನಗಳ ಸುರಕ್ಷತೆ, ನಂಬಿಕಸ್ತೆ ಹಾಗೂ ಕಾರ್ಯಕ್ಷಮತೆಯನ್ನು ಖಚಿತಪಡಿಸಿಕೊಳ್ಳಲು ಪ್ರಬಲ ಎಎಂಇ ತಜ್ಞರ ಅವಶ್ಯಕತೆ ಹೊಂದಿರುತ್ತೆ. ಈ ಕ್ಷೇತ್ರದಲ್ಲಿ ಬೇಡಿಕೆ ಎಷ್ಟು ದೊಡ್ಡದು, ಜವಾಬ್ದಾರಿಯು ಕೂಡ ಅಷ್ಟೇ ಮಹತ್ತರವಾಗಿರುತ್ತೆ.
ಶಾ-ಶಿಬ್ ಇನ್ಸ್ಟಿಟ್ಯೂಟ್ ಓಪನ್ ಆಗಿ 33 ಇಯರ್ಸ್ ಆಯ್ತು ಇನ್ನೂವರೆಗೂ. ಅಂಡ್ ನೀವು ಹಿಂದೆ ನೋಡ್ತಿರ್ಬೋದು, ಲೈಕ್ ಆ ಕಡೆ ಇಂಟರ್ವ್ಯೂ ನಡೀತಾ ಇದಾವೆ ಪ್ರೆಸೆಂಟ್ ಈಗ ಏರ್ ಇಂಡಿಯಾದು. ಸೊ ಇದೇ ಅಷ್ಟೇ ಅಲ್ಲದೆ ಇದೇ ತರ ಮುಂಚೆನೂ ತುಂಬಾ ಇಂಟರ್ವ್ಯೂ ನಡೆದಿದ್ದಾವು. ಟಾಟಾ ಆಗ್ಲಿ, ಇಂಡಿಗೋ ಆಗ್ಲಿ, ಸ್ಟಾರ್ ಏರ್ ಆಗ್ಲಿ, ತುಂಬಾ ನಡೆದಿದ್ದಾವು. ಸೊ ಪ್ಲೇಸ್ಮೆಂಟ್ ಬಗ್ಗೆ ಚಿಂತೆ ಏನು ಬೇಡ, ಯಾಕಂದ್ರೆ 102% ಕೊಡ್ತಾರೆ ಅವರು. ಪ್ಲೇಸ್ಮೆಂಟ್ ಆಗೇ ಆಗ್ತೈತೆ ಕಾಲೇಜ್ ಸೈಡಿಂದ. ಸೊ ನಾನು ಫೈನಲ್ ಇಯರ್ ಓದ್ತಾ ಇದ್ದೀನಿ. ಸೊ ನನ್ಗೀಗ ಟ್ರೈನಿಂಗ್ ಕಳಿಸ್ತಾ ಇದ್ದಾರೆ. ಅಂದ್ರೆ ನಮ್ದು ಫೈನಲ್ ಇಯರ್ ಅಲ್ಲಿ ಟ್ರೈನಿಂಗ್ ನಡೀತಾವು. ಸೊ ನನ್ಗೆ ಕಳಿಸ್ತಾ ಇದ್ದಾರೆ. ನಮ್ಮಲ್ಲಿ ತುಂಬಾ ಆಪರ್ಚುನಿಟೀಸ್ ಇರ್ತಾವು ಟ್ರೈನಿಂಗ್ ಹೋಗ್ಬೇಕಾದ್ರು. ಏರ್ ಇಂಡಿಯಾ ಇದೆ, ಏರ್ ವರ್ಕ್ಸ್ ಇದೆ, ಜಕ್ಕೂರ್ ಏರ್ವೇಸ್ ಇದೆ, ಇಲ್ಲಿ ಬೆಂಗಳೂರಲ್ಲೇ ನೀವು ನೋಡ್ಬೋದು. ಆ ತರ ತುಂಬಾ ಕಡೆ ನಮ್ಗೆ ಕಳಿಸ್ತಾ ಇದ್ದಾರೆ. ಸೊ ಇದಷ್ಟೇ ಅಲ್ಲದೆ ನಿಮ್ಗೆ ಕೆಲಸ ಮಾಡ್ಬೇಕಾದ್ರೂ ತುಂಬಾ ಅಡ್ವಾಂಟೇಜಸ್ ಇದೆ. ಲೈಕ್ ನೀವು ಏರ್ಕ್ರಾಫ್ಟ್ ಈ ಜಾಬಲ್ಲಿ ಹೋದ್ರೆ ನಿಮ್ಮ ಪೇರೆಂಟ್ಸಿಗೆ ಏರ್ಕ್ರಾಫ್ಟ್ ತುಂಬಾ ಜನ ಕನ್ಸಿರ್ತೈತಿ ಏರ್ಕ್ರಾಫ್ಟ್ ಒಳಗೆ ಹೋಗ್ಬೇಕಾ ಅಂತಂದು. ಅದನ್ನ ನೋಡಕ್ ಸಿಗುತ್ತೆ. ನಿಮ್ ಪೇರೆಂಟ್ಸಿಗೆ ನಿಮ್ ಫ್ರೀಯಾಗಿ ಟಿಕೆಟ್ಸ್ ಕೊಡ್ಸ್ಬೋದು. ಈ ತರ ತುಂಬಾ ಫ್ಯಾಮಿಲಿ ಅಡ್ವಾಂಟೇಜಸ್ ಇದಾವು. ಅದು ಅಷ್ಟೇ ಅಲ್ಲದೆ ನೀವು ಫ್ಲೈಟ್ ಏರ್ಕ್ರಾಫ್ಟ್ ಮೇಂಟೆನೆನ್ಸ್ ಕಡೆ ಆಗ್ಲಿ ಅಥವಾ ನಾನ್ ಮೇಂಟೆನೆನ್ಸ್ ಕಡೆ ಆಗ್ಲಿ ತುಂಬಾ ಆಪರ್ಚುನಿಟೀಸ್ ಇದಾವು. ಜಾಬ್ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ. So you go for this course and make your life better.
ಈ ವಿಮಾನಯಾನ ವೃತ್ತಿಯಲ್ಲಿ ಈಗ ಬೆಂಗಳೂರಿನಲ್ಲಿಯೇ ಅನೇಕ ಅವಕಾಶಗಳಿದ್ದಾವೆ. ಶಾ-ಶಿಬ್ ಗ್ರೂಪ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ Academy of Aviation and Engineering ಕಾಲೇಜಿನಲ್ಲಿ ಇದು ಡಿಜಿಸಿಎ ಭಾರತದ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಯಾಗಿ ಹೊರಹೊಮ್ಮಿದೆ.
Hello, very warm welcome from Sashib College. And hi, I am Sauravi Biswas, and today we are inside the Quetzal Academy, which is in Betahalsur Cross near Vidyanagar. So today I'll be mostly talking about Quetzal Air Hostess and Hospitality Academy, which we have initially started. Though our college is almost 33 years old and this branch in Yelahanka is almost around 18 years. So we started this academy keeping in mind the grooming training program, which is very necessary for aviation candidates. Now, this course overall not only gives training for air hostess, but also does a soft skill and personality development training program for all the students of Sashib. And our course, as you can say, it's almost a 6 to 9 months program for outsiders. Also, if a student of Sashib wants to do the course, the same duration. We also have a dual program, that's BBA Aviation and Cabin Crew, which is where we give the training program for 6 months. Now, what is there in this course? So basically, English fluency, soft skills, then a general about aviation, like we do have a couple of courses like travel and tourism, ground staff, air hostess. So based on that, few modules and also some aviation modules. I am the image development coach over here in Quetzal Academy, also the department head. And I think that's pretty much about Quetzal. So, and definitely in this era, we know that aviation is a very lucrative and glamorous job, and the scope is increasing because after COVID, we find a lot of airlines like very small airlines like Star Air, small and big both. Recently, we had today Air India campusing for AME program. So with this help of the grooming training program, we assure that from Sashib via Quetzal Air Hostess and Hospitality Academy, our students will be groomed and more apt for the industry placements. And I think in the competition, a student's personality is the most, because see, even if we have students who have scored well, I think when there's 200 to 250 candidates, a company would be definitely looking towards grooming, and grooming is an important part of the aviation field, be it a AME, be it a pilot, be it an air hostess, or in any other case. And today's world, not only aviation, in any job you are well groomed, I think people looks up to you and you can manage more well. So that's all from me. Here Sauravi signing off. Thank you everyone.
ಇನ್ನು ದಕ್ಷಿಣ ಏಷ್ಯಾದಲ್ಲಿಯೇ ಅತಿ ದೊಡ್ಡ ಎಎಂಇ ತರಬೇತಿ ನೆಟ್ವರ್ಕ್ ಆಗಿರುವ ಶಾ-ಶಿಬ್ ಗ್ರೂಪ್ ಉದ್ಯೋಗಾವಕಾಶ ಮತ್ತು ಪ್ಲೇಸ್ಮೆಂಟ್ ವ್ಯವಸ್ಥೆಯಲ್ಲಿ ಎತ್ತಿನ ಮೆಟ್ಟಿಲಲ್ಲಿದೆ. ಕಳೆದ ಒಂದು ವರ್ಷದಲ್ಲಿ ಅನೇಕ ಖ್ಯಾತ ವಿಮಾನಯಾನ ಸಂಸ್ಥೆಗಳು ಶಾ-ಶಿಬ್ ಕ್ಯಾಂಪಸ್ಗಳಿಗೆ ಭೇಟಿ ನೀಡಿದ್ದು, ನೇಮಕಾತಿ ಕಾರ್ಯಕ್ರಮಗಳನ್ನು ನಡೆಸಿವೆ. ಇತ್ತೀಚೆಗೆ ಏಪ್ರಿಲ್ 21ರಂದು ಭಾರತದ ಹೆಮ್ಮೆಯ ಏರ್ ಇಂಡಿಯಾ ಸಂಸ್ಥೆಯು ಶಾ-ಶಿಬ್ ಬೆಂಗಳೂರು ಕ್ಯಾಂಪಸ್ನಲ್ಲಿ ತನ್ನ ನೇಮಕಾತಿ ಅಭಿಯಾನವನ್ನು ನಡೆಸಿತ್ತು. ಇದು ಯುವ ವಿಮಾನ ತಜ್ಞರಿಗೆ ಒಂದು ಅಮೂಲ್ಯ ಅವಕಾಶವಾಗಿದೆ. ಇನ್ನು ಈ ಅಪ್ರತಿಮ ಅವಕಾಶವನ್ನು ಕಳೆದುಕೊಳ್ಬೇಡಿ. ವಿಮಾನಯಾನ ಕ್ಷೇತ್ರದ ಶಕ್ತಿಶಾಲಿ ಬೆನ್ನುಹುರಿಯೊಂದಿಗೆ ನೀವು ಭಾಗಿಯಾಗಲು ಇದು ಸುವರ್ಣ ಅವಕಾಶ. ನಿಮ್ಮ ಹಾರಾಟವನ್ನು ಶಾ-ಶಿಬ್ ಗ್ರೂಪ್ನೊಂದಿಗೆ ಪ್ರಾರಂಭಿಸಿ, ಜಾಗತಿಕ ಮಟ್ಟದ ಏವಿಯೇಷನ್ ವೃತ್ತಿಗೆ ಪಾರಿವಾಳದಂತೆ ಹಾರಿರಿ.
Which is known as the largest group in South Asia for imparting aircraft maintenance engineering training. It is having nine aircraft maintenance engineering colleges, and we are not only the college, we have more than 10 aircraft maintenance engineering, aircraft maintenance companies also, known as MROs, at various airports, at various locations, who are approved by Directorate General of Civil Aviation, Government of India. Since the inception of the organization, almost we are having 34 plus years of experience. We have been working for the students' welfare and for their career betterment. And in last one year, many companies have visited Shashib Group's campuses for the interview, or rather you can say campus recruitment drive. Recently, Indigo has visited at Shashib Group. Then Tata Advanced System has visited Shashib Group. Now Air India is visiting Shashib Group, and today we are organizing this, and we are hoping for good, and many more is to come. And I want to give a message to the aspirant of aircraft maintenance engineering field. You have to make a lot of effort. You have to clear the modules on time, and you have to keep rigorous, means a very robust knowledge of aircraft maintenance. Technically, you have to be strong. Apart from technical things, you have to understand the aviation etiquettes, so that whenever you are appearing for the interview or whenever you are working in the industry, you can well be paid off of your efforts. So today's campus drive being organized by Air India at Shashib Group has gone well. Students from all over Shashib Group, all over India attended today's interview. Let it be Shashib Bangalore, let it be Shashib Kochi, let it be Shashib Bhubaneswar, let it be Shashib Pune, Shashib Bhopal. From many of the Shashib institutions they have visited, and many of them have been selected in the first round, and the final round is already going on. So I wish all the best to all these parents.
Thank you.
DE Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.